ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು KSET 2024ರ ನ್ಯೂ ಅಪ್ಡೇಟ್ ಬಂದಿದೆ. ಸೊ ಅಪ್ಲಿಕೇಶನ್ ಡೇಟ್ಗೆ ಮತ್ತೆ ಎಕ್ಸ್ಟೆನ್ಷನ್ ಆಗಿದೆ. ಆಲ್ರೆಡಿ ಒಂದು ಸತಿ ಅಪ್ಲಿಕೇಶನ್ ಡೇಟ್ ಎಕ್ಸ್ಟೆಂಡ್ ಆಗಿತ್ತು. ಸೊ ಇವಾಗ ಸೆಕೆಂಡ್ ಟೈಮು ಎಕ್ಸ್ಟೆಂಡ್ ಆಗಿದೆ. ಸೊ ಇವಾಗ ಅಪ್ಲೈ ಮಾಡ್ಬೋದು. ಆ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ನೋಡ್ಬೋದು ಫ್ರೆಂಡ್ಸ್, 29/8/24ಕ್ಕೆ ಈ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ KE ಅವರು. ಸೊ ಇದ್ರ ಪ್ರಕಟಣೆ ಏನಪ್ಪ ಅಂದರೆ, ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ KSET 2024ಗೆ ಸಂಬಂಧಿಸಿದಂತೆ ದಿನಾಂಕ 13/7/24ರಂದು ಒಂದು ವಿವರವಾದ ಅಧಿಸೂಚನೆ ಹೊರಡಿಸಿದ್ದಾರೆ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸೊ ಅದರ ಪ್ರಕಾರ ಏನಪ್ಪ ಅಂದರೆ 22/8/24ರವರೆಗೆ ಲಾಸ್ಟ್ ಡೇಟ್ ಇತ್ತು ಅಪ್ಲಿಕೇಶನ್ ಹಾಕೋಕ್ಕೆ. ಅನಂತರ ಮತ್ತೆ ಸ್ವಲ್ಪ ಎಕ್ಸ್ಟೆನ್ಷನ್ ಡೇಟ್ ಕೊಟ್ಟು 28 ಮಾಡಿದರು. ಸೊ 6 ದಿನ ಎಕ್ಸ್ಟೆಂಡ್ ಮಾಡಿ 28/8/24 ಲಾಸ್ಟ್ ಡೇಟ್ ಇತ್ತು ರವರೆಗೆ ವಿಸ್ತರಿಸಲಾಗಿತ್ತು. ಆದಾಗ್ಯೂ ಕೆಲವು ವಿದ್ಯಾರ್ಥಿಗಳು ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಅರ್ಜಿ ಸಲ್ಲಿಕೆಯನ್ನು ವಿಸ್ತರಿಸುವಂತೆ ಕೋರಿದ್ದರಿಂದ, ಅಂದರೆ ಸ್ವಲ್ಪ ಜನ ಮತ್ತೆ ಈ ಸೆಕೆಂಡ್ ಟೈಮ್ ಅಂದರೆ ಫಸ್ಟ್ ಟೈಮ್ ಎಕ್ಸ್ಟೆನ್ಷನ್ ಮಾಡಿದಾಗೂ ಅಪ್ಲೈ ಮಾಡಿಲ್ಲ. ಸೊ ಸೆಕೆಂಡ್ ಟೈಮ್ ಮಾಡಿ ಅಂತ ಹೇಳಿ ಅರ್ಜಿಯನ್ನು ಕೋರಿದ್ರು. ಸೊ ಕೊನೆಯ ಅವಕಾಶ, ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಕೊನೆಯ ಅವಕಾಶ, ಸೊ ಇದೇ ಲಾಸ್ಟ್ ಟೈಮ್ ಅಂತೇಳಿ ಹೇಳ್ತಿದ್ದಾರೆ. ಸೊ ಮೇ ಬಿ ಇದೇ ಲಾಸ್ಟ್ ಟೈಮ್ ಇರ್ಬೋದು, ಯಾಕಂದರೆ ಎರಡು ಸತಿ ಆಲ್ರೆಡಿ ಎಕ್ಸ್ಟೆಂಡ್ ಆಗಿದೆ. ಸೊ ಈ ಒಂದು ಪ್ರಕಟಣೆ ಪ್ರಕಾರ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯಲ್ಲಿ ವಿಸ್ತರಿಸಲಾದ ಕೊನೆಯ ದಿನಾಂಕ ಸೊ ಇದು 2/9. ಸೊ ಈ ಡೇಟ್ ನೆನಪಿರಲಿ ಫ್ರೆಂಡ್ಸ್, 2/9/24. ಸೊ ಇದು ಲಾಸ್ಟ್ ಡೇಟ್ ಫಾರ್ ಅಪ್ಲಿಕೇಶನ್ ಇರುತ್ತೆ. ಸೊ ಫೀ ಪೇಮೆಂಟ್ಗೆ ಶುಲ್ಕ ಪಾವತಿಸಲು 3/9/24 ಇರುತ್ತೆ. ಸೊ ನೆನಪಿರಲಿ, ಇದು ಲಾಸ್ಟ್ ಡೇಟ್ ಆಫ್ ಅಪ್ಲಿಕೇಶನ್ನು. ಇದು ಫೀ ಪೇಮೆಂಟ್ಗೆ ಇದು ಲಾಸ್ಟ್ ಡೇಟ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ಸೂಚನೆ ಏನು ಕೊಟ್ಟಿದ್ದಾರೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಅಂದರೆ ನಿಮ್ಗೆ ಏನಾದರೂ ಅರ್ಹತಾ ನಿಬಂಧನೆ ಅಂದರೆ ಏನಾದರೂ ನಿಮ್ಮ ಕರೆಕ್ಟ್ ಅಪ್ಲಿಕೇಶನ್ ಹಾಕೋಕ್ಕೆ ಏನಾದರೂ ಇಶ್ಯೂಸು ಅಥವಾ ಅದು ಅರ್ಹತೆಗಳು ಬೇಕಾಗಿದ್ದರೆ ಆಲ್ರೆಡಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಅದು 13/7/24ರ ಪ್ರಕಟಣೆ. ಸೊ ಅದು ವಿವರವಾದ ಅಧಿಸೂಚನೆ ಇದೆ. ಸೊ ಅದನ್ನು ನೋಡ್ಕೋಬೋದು. ಮತ್ತು ಎರಡನೇ ಸೂಚನೆ ಏನಿದೆ ಅಂದರೆ, ಅರ್ಜಿ ಸಲ್ಲಿಕೆಗೆ ಇದು ಅಂತಿಮ ಹಾಗೂ ಕೊನೆಯ ಅವಕಾಶವಾಗಿರುತ್ತದೆ. ಸೊ ಇದನ್ನು ಎಲ್ಲರೂ ಗಮನ ಹರಿಸಬೇಕಾಗಿರುತ್ತೆ, ಯಾಕಂದರೆ ಲಾಸ್ಟ್ ಡೇಟ್ ಅಂತೇಳಿ ಹೇಳ್ತಿದ್ದಾರೆ. ಸೊ ಯಾರ್ಯಾರು ಇನ್ನೂ KSET apply ಮಾಡಿಲ್ಲ, ಸೊ ಇವತ್ತೇ ಮಾಡಿಬಿಡಿ, ಯಾಕಂದರೆ ಸರ್ವರ್ ಬ್ಯುಸಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದು ಲಾಸ್ಟ್ ಡೇಟ್ ಅಂತಿದ್ದಾರೆ, ಅದು ಲಾಸ್ಟ್ ಚಾನ್ಸು. ಸೊ ಎಲ್ಲರೂ ಅಪ್ಲೈ ಮಾಡಿಬಿಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ K-SET ಅಂದರೆ ನಿಮ್ಮದು KSET ನಿಮ್ಗೆ ಗೊತ್ತಿರುತ್ತೆ, ಎರಡು ಭಾಗ ಇರುತ್ತೆ ಪೇಪರು, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು. ಸೊ ಸಾಮಾನ್ಯ ಪೇಪರ್ ಏನಿರುತ್ತೆ ಜನರಲ್ಲು, ಸೊ ಅದಕ್ಕೆ ಏನೇನು ಸಿಲೆಬಸ್ ಇದೆ. ಸೊ ಜನರಲ್ ಪೇಪರ್ ಏನು ಈಸಿ, ಬಟ್ ಅದೇ ನಿಮಗೆ 100 ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ಸೊ ಇದ್ರ ಬಗ್ಗೆ ಕ್ಲಾಸಸ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. Thank you.